ಅರಬಾವಿ ಹಣಮಪ್ಪಗ ಹರಕೆ ಹೊತ್ತ ಗೆಳೆಯ ಮಾಡೀನಿ ನಿನಗಾಗಿ ನಾವೊಪ್ಪತ್ತ ಕೊನೆ ಕೂಡಿದ ನೀನೆನ್ನ ಕೂಡು ಹೊತ್ತ ಪ್ರೀತಿ ಗಾದಿಗೆ ಮೋಸಾದ ನೀನು ಸತ್ತ ಕಳ್ಳ ಕಡದಂಗಾತ ಮಾತಿದ ಪ್ರೀತಿ ಮನಸ್ಸು ತಿಳಿದಂಗಾತು.
ಗೊಡಚಿನ ಮಲ್ಲಕ್ಕಿ ಗೋಕಾಕ ಪಾಲ್ಸ ತಿರುಗಿದ ನೆನಪಿಲ್ಲ.
ಹೌದಾ?
ಏಳ ಗೆಳತಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಎಂತದು ಇಲ್ಲ,
ಅರಬಾವಿ ಹಣಮಪ್ಪ ನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ.
ಹೌದು.
ಹೇಳ ಗೆಳತಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಹಾ,
ಅರಬಾವಿ ಹನುಮಪ್ಪ ನಂಗಾರ ಮುಟ್ಟುತನ ನಾನಿನ ಬಡುದಿಲ್ಲ. ಕೊಡಚಿನ ಮಲ್ಲಕ್ಕಿ ಗೋಕಾಕ ಪಾಸ ತಿರುಗಿದು ನೆನಪಿಲ್ಲ.
ಹೌದಾ?
ವಿನಾಯಕ ಪಾಸ್ ಫುಡ್ ಸ್ಟೇಟ್ ಪಾಸ್ ಎಲ್ಲ ತಿಂದಿದ್ದ ನೆನಪಿಲ್ಲ. ಹೇಳ ಗೆಳತಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹೇಳ ಗೆಳತಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಎಂತದು ಇಲ್ಲ.
ಎದಿ ಮ್ಯಾಗ ಸ್ಯಾದಿ ತುಡುಗಿನ ಮಾಡ್ಯಾರ ಮದ್ವಿ, ಎದಿ ಮ್ಯಾಗ ಸ್ಯಾದಿ ತುಡುಗಿನ ಮಾಡ್ಯಾರ ಮದ್ವಿ, ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಹೆಚ್ಚು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಗ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಹೆಚ್ಚು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಗ. ಎದಿ ಮ್ಯಾಗ ಸ್ಯಾದಿ ತುಡುಗಿನ ಮಾಡ್ಯಾರ ಮದ್ವಿ, ಎದಿ ಮ್ಯಾಗ ಸ್ಯಾದಿ ತುಡುಗಿನ ಮಾಡ್ಯಾರ ಮದ್ವಿ, ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಹೆಚ್ಚು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಗ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಗ, ಹೆಚ್ಚು ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಗ.
ಎಷ್ಟ ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟ ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ.
ಹಾ,
ಅಂಥದೇನಿತ್ತ ಅಂಥದೇನಿತ್ತ ನಮ್ಮ ಪ್ರೀತ್ಯಾಗಂತ ಕೊರತಿ, ನನ್ನ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ.
ಏನು?
ಎಷ್ಟ ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ, ಎಷ್ಟು ಹೇಳಿದರೂ ಕೇಳಲಿಲ್ಲ ಗೆಳತಿ ಗೆಳತಿ. ನಮ್ಮ ಪ್ರೀತ್ಯಾಗ ನಮ್ಮ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ, ನಮ್ಮ ಪ್ರೀತ್ಯಾಗ ಏನಿತ್ತ ಅಂತ ಕೊರತಿ.
ಆಹಾ,
ನಂದು ನಿಂದು ಭಾರಿ ಇತ್ತು ಜೋಡಿ ದರ್ಬಾರ, ಅಂಗಡಿ ಹತ್ತಿತ್ತು ಬಾಜಾರ ಬಾಜಾರ, ನಂದ ನಿಂದು ಭಾರಿ ಇತ್ತು ಜೋಡಿ ದರ್ಬಾರ.
ಆಹಾ, ಹೌದು.
ನನ್ನ ನಿನ್ನ ಹತ್ತಿತ್ತು ಜೋಡಿ ದರ್ಬಾರ. ನನ್ನ ವೈರಿ ಮಾತಿ ನಂಬಿ ಮಾಡಿದ ಸಾಸಾರ, ನನ್ನ ವೈರಿ ನಂಬಿ ಮಾಡಿ ಮಾಡಿದ ಸಾಸಾರ. ಇಬ್ಬರ ಮನಸ್ಸು ಒಂದಾಗಿತ್ತ ನಮ್ಮ ನಿರ್ಧಾರ, ಇಬ್ಬರ ಮನಸ್ಸ ಗೆಳತಿ ಇತ್ತ ಒಂದ ನಿರ್ಧಾರ.
ಏನ್ ಮಾಡುದು ಗಂಗ್ಯಾ, ಕೂಡ್ತಿತ್ತು ಅದು ಕೂಡದ ಹುರ್ಚಿಯನ್ನು ತೊಳೆದಂಗ ಹಾರಿ ಹೋತು ನನ್ನ ಗೆಳೆಯ, ಹಾರೋಯ್ತು ಅಂತೀನಿ.
Wow.
ಏನ್ ಮಾಡ್ಲಿ, ಎಷ್ಟೋ ವರ್ಷದ ಪ್ರೀತಿನೇ ಮನಸ್ಸಿನಾಗ ಇಟ್ಕೊಂಡು ಹೇಳ್ಬೇಕಾದ್ರ ಕೇಳುವಂತ ಪರಿಸ್ಥಿತಿಗೆ ನಾನು ಇಲ್ಲ ಗಂಗ್ಯಾ, ನಾನಿಲ್ಲ.
ನಿಜ ಹೇಳತನ ಗೆಳತಿ, ಕಿವಿ ಗೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ.
ಹಾ ಹೌದಾ?
Wow.
ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ.
ಆಹಾ,
ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ.
ಹಾ
ನಿಜ ಹೇಳತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ.
ಹೌದು.
ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ಹೇ ಹೇ ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೇತಿ.
ಹೌದಾ?
ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ.
ಹಾ
ಹೇ ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬರತೈತಿ. ಈ ಮನಸ್ಸಿನ ಸಾಮ್ರಾಜ್ಯದೊಳಗ ಮಹಾರಾಣಿ ನಿನ ಗೆಳತಿ, ಈ ಹೃದಯದ ಸಾಮ್ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ.
ಹೌದಾ?
ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ.
ಹೌದು. ಬಾಳ ಎತ್ತರಕ್ಕೆ ಹೋಗ್ಬೇಡ, ಬೆಳಗ್ಗೆ ಎದ್ದ ಕೋಣ್ಯಾಂಗ ಮಾತಾಡಕ್ ಸಹಿತ ಆಗಂಗಿಲ್ಲ ನೀ. ಬಾಳ ಹೈ ಪಿಚ್ ಹೋಗ್ಬೇಡ, ತೆಳಗ್ ಬಾ, ತೆಳಗ್ ಬಾ ರಾಜ, ತೆಳಗ್ ಬಾ. ಇದು ಪ್ರಶ್ನೆ ಸೀನ್ ಐತಿ, ಇನ್ನ ರಗಡ್ ಸಾಕಷ್ಟು ಅದಾವು.
ಸಮಾಧಾನಲೆ ಹಾಡ್ತನಾಳ,
ಸಮಾಧಾನಲೆ ಹೊಳ್ಳಿ ನಾನೇನ ಹಾಡಿದ್ಯ.
ನೀನು ಹಾಡ, ನಾನು ಹಾಡ್ತನ. ನಮಗೆ ತಳಗ
ಲವ್ ಆತು, ಲಪಡಾತು.
Wow.
ಗಂಗ್ಯಾ ಗಂಗ್ಯಾ,
ಹೇಳಕ್ಕೆ
ಲವ್ ಆತೋ ಲಪಡಾತೋ ಮೊನ್ನೆ ಇವತ್ತ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನೋ. ಯಾರಿಲ್ಲಿ ನೀ ಅಲ್ಲಿ ಮರಕೂದಾತ ಮನದಲ್ಲಿ, ನಾವಾದ ಜಾಗ ಕೈ ಖಾಲಿ. ಲವ್ ಆತೋ ಲಪಡಾತೋ ಮೊನ್ನೆ ಇವತ್ತ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅನ್ನೋ.
ಯಾವಾಗ ಲವ್ ಇದನ್ನೆಲ್ಲ ಮಂದ್ಯಾಗ ಹೇಳ್ತಾರನ? ನನ್ನ ನಿನ್ನ ಪ್ರೀತಿ ಮಾತ ಲವ್ ಆಗಿದ್ದ ಲಪಡ.
ಅಣ್ಣ ಅಣ್ಣ ಅಂತ ಸತ್ತ ಹೊಕ್ಕ ನಾವು.
ನನ್ನ ಮಾತು ಕೇಳಿಲಿ, ಲವ್ ಆತು ಲಪಡ ಆತು ಎಲ್ಲಿ ಆಗೈತಿ? ಆಕಿಗೆ ನಂಗೆ ಅಟ್ಟ ಗೊತ್ತು, ನಿಮಗೇನು ಮಾಡ್ದೈತಿ? ಏ ನೀ ಯಾರು ಈ ಮಂದ್ಯಾಗ ಹೇಳ್ದಾನಿಲ್ಲ? ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು,
ಹೌದಾ?
ನನ್ನ ನಿನ್ನ ಪ್ರೇಮದ ಮಾತು ಮನದಲ್ಲಿ ಮುಚ್ಚಿ ಇಡಬೇಕು.
ಹಾ,
ರಾತ್ರಿ ನಾ ನಿನ್ನ ಭೇಟಿಗೆ ಬರ್ತನ,
ಏನ್ ಮಾಡ್ಲಿ?
ಬಾಗಲ ತೆರದ ಬಿಡಬೇಕು, ಬಾಗಲ ತೆರದ ಬಿಡಬೇಕು, ಬಾಗಲ ತೆರದ ಬಿಡಬೇಕು, ಬಾಗಲ ಖುಲ್ಲ ಇಡಬೇಕು.
ಹೌದಾ
ಇಲ್ಲಿ ಎಲ್ಲ ಹೇಳ್ಬೇಡ.
ದೋಸ್ತ? ಮಾನ್ಯ ಒಂದ ಫೋಟೋ ತಕ್ಕೊಂದಕ್ಕಾಗೆ ನಮ್ಮ ಅಕ್ಕ ಹೊಯ್ಕೊಳಕತ್ತಾಳ ಅಂತ ಹೇಳಿ ಬಂದ್ ಏನು ಬಾಗಲ ತರದಿಟ್ರ ಬಿಟ್ಟಾಳ ನಿನ್ನ ಹೇಳ್ತಾಳೇನು? ಹಂಗೆಲ್ಲ ಮಂದ್ಯಾಗ ಹೇಳ್ಬಾರ, ಸುಮ್ನಿರು. ಬಾಜು ಊರನ ಗೆಳೆಯ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ, ಬಾಳ ಬದುಕು ಜೀವನದಾಗ ನೀನು ನನ್ನ ನೀ ಹೆಂಗ ಮರಿತಿ, ನಾವಿಬ್ಬರ ತಿರುಗಿದ ಆ ಜಾಗಕ್ಕೆಲ್ಲ ಕೇಳಿದರ ಏನ ಹೇಳಲಿ ನೀನೇ ಇಲ್ಲ. ಯಾಕೋ
ಎಲ್ಲಿ ಬಾಜು ಊರ ನೀನು ಬರೈತಿ, ನಾವು ಎಲ್ಲ ಎಲ್ಲಿದ್ದವ್ರ. ನಂದ ನಿಂದ ಒಂದ ಓಣಿ, ನಂದ ನಿಂದ ಒಂದ ಓಣಿ, ಓಣ್ಯಾಗ ಮಹಾರಾಣಿ ನಿನ್ನ ಮ್ಯಾಲ ಮನಸ್ಸು ಮಾಡೇನಿ.
ಹೌದಾ?
ನಂದ ನಿಂದ ಒಂದ ಓಣಿ, ಓಣ್ಯಾಗ ಮಹಾರಾಣಿ ನಿನ್ನ ಮ್ಯಾಲ ಮನಸ್ಸು ಮಾಡೇನಿ.
ಹೌದು
ಹೇ ಕಣ್ಣಿಗಿಟ್ಟ ಕಪ್ಪು ಕಾಡಿಗೆ, ಮೂಗಿಗಿಟ್ಟ ಕೆಂಪು ಮೂಗುತಿ, ತೊಡಿಸಿದ ಮೈ ಮಾಟದವಳೇ ಮಹಾರಾಣಿ ನನ್ನ ಜೊತೆಗಾತಿ, ಮಹಾರಾಣಿ ನನ್ನ ಜೊತೆಗಾತಿ.
ಹೌದು.
ಸುಗ್ಗಿ ಹಾಡಿನಂತೆ ಸುಗ್ಗಿ ಸಾಲಿನಂತೆ ನೀ ಬಂದೆ ನಾ ಬಂದೆ ನಿನ್ನ ಬಾಳಿಗೆ. ಕಾರ್ತಿಕ ಐತಿ, ಸಂಕ್ರಾಂತಿ ಇಲ್ಲದ. ನೀ ಹಂಗ ನೋಡಾಕೈತಿ, ಹೊಳ್ಳಿ ಕಣ್ಣಿನೊಳಗೆ ಶುರುವಾದ ಪ್ರೀತಿ ಹೊಳ್ಳಿ ಬರ್ತೈತಿ.
ಏನಾಯ್ತನ? ಆಸೆ ಹಿಡಿಯೋಸಿ ನನ್ನ ನಿನ್ ಅಣ್ಣ ನಂದಿ ಏನಾಯ್ತನ?
ಅವು ಗಂಡ ಅನ್ನೋದು ಇಲ್ಲಿ ಅವ. ಹಾ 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 ಏ ನಂಗ ಅಂದಿ
ಡೈರೆಕ್ಟ್ ಗಜಮಕ್ ಹೋಗ್ಯಾರೋ ಇವ್ರು.
ನನಗನ್ನಾತಿಲ್ಲ ಅನ್ನ ಅಂತೇಳಿ ತೊಗರಿಗೆ ಬಾ ತಗಿ. ನಾವು ನಡಬಾರಕ ಗುಂಡ ತೆಗೆದು ಹೊಕ್ಕೋದನ.
ಗಂಗ್ಯಾ!
ತೊಗರಿಗೆ ಬಾ ತಗಿ ಲಾಕೆ ಗೊಂಜಾಳ ಪಡೆದಾಗ ಬಾ ತಗಿ, ಕಬ್ಬಿನ ಪಡೆದಾಗ ಬಂದಾರ ತಗಿ.
ಏಯ್ ಏಯ್,
ಒಂದು ಗುಂಡು ಪೂಜೆ ಅದು ಫೇಲ್ ಆಕತಿ. ಹಂಗೆ ನನ್ನ ಹೋಗ್ಬೇಡ ತಪ್ಪದ ನಕಾಸಿ.
ನಿನ್ನಂತ ಅಣ್ಣಗಳಿದ್ರ ಊರು ಉದ್ದಾರ ನೋಡಪ್ಪ ಗಂಗೆ. ಹೆಂಗೋ ತಂಗಿಗೆ ತೆಗಿ ತೆಗಿ ಅಂದ್ರೆ ಹೆಂಗ?
ನಿನ್ನಾಗ ನಾವು ಮೂರು ಬಿಟ್ಟಾವ್ರ ಊರು ದೊಡ್ಡವ್ರ.
ನೀ ಬಿಟ್ಟಿ ಅನ್ನೋದು ಎಂದೋ ಗೊತ್ತಾಗೈತಿ ಬಾ ನನಗ. ಹರಿತೋ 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 ಹರಿತೋ.
ನೀನು ಚೀಲ ಮೊದಲ ಕೈಯಾಗ ಹಿಡ್ಕೋ. ಅಯ್ಯೋ ನಂದು ಬರೀ ಮುರಿತು ಮುರಿತು.
ಏ ಯಾ ನನ್ ಬಡಿಗೆ ಹಿಡಿದು ಬರೋದು ಹೈವಾನ ಅಂತೀನಿ. ಯಾಕ ಈ ಚೀಲ ಹಿಡಿದು ಬರೋ ಈ ಚೆಲುವಿ ಕಣ್ಣಿಗೆ ಕಾಣ್ಲಿಲ್ಲೇನು?
ಆ ನೀ ಅಟ್ಟ ಕಾಣ್ತೀನಿ. ನಾವು ನಿಮ್ಮ ಕಣ್ಣಾಗ ಸಿಗರ್ ಮೀಸಿ ಬೆಟ್ಟ ಕೆಸಿಂದ ಸೀಟಿ ಓದ್ಕೋತ ಹಾಡು ಹಾಡ್ಕೊತ ನಿಂತೀವಿ ನಾವು ಮಾರಾಯ. ನೀ ನಾನು ಕಮಕ ಬಂದು ಹಾದಿ ಒಬ್ಬರ ಕೈಯ ಸೊಟ್ಟ ಆದಂಗ ಆತ, ನನಗೆ ಬಡಿಗೆ ಮುರಿದಂಗ ಆತ. ಚಿಗರ್ ಮೀಸಿ ಬಿಟ್ಟು ಪೊಲೀಸ್ ಬರೋ ಕಾಣಂಗಿಲ್ಲ ನಿನ್ನ ಕಣ್ಣಿಗೆ. ಯಾಕ ನೋಡ ಡ್ಯಾಡ್ ಗಜ್ಮಾನೆ
ಏನ ಏನ
ನಮ್ ಡೈರೆಕ್ಟ್ ಗಜ್ವಾನೆ.
ಎಲ್ಲಿ ಹೇಳ್ತೇವೆ ನೀನು ರಸಕತೆ ಎಲ್ಲ ಹೋಗೈತಿ ಹೆಂಡಿ. ಎಲ್ಲಿ ಹೊಂಟೈತೇವ ನಿಂದು ರಸಮ?
ಲವ್ ಆಗೈತೆ ನೋಡ.
ಹಗ್ಗೋ ನೀನ ಹೋಗ್ಲಿ. ಏನ್ ಬಡಿಗೆ ಒಳಗ ಆಡಿಸ್ತೀವೋ ಪೊಲೀಸಪ್ಪ?
ಹಿಂಗ್ಯಾಕ ಎಲ್ಲ ಅಡಿಕಿ ಹೊಡಿಬೇಡ ಹುಡುಗದ ಅಡಿಕಿ, ಅರ್ಬಾಯಿ ಹುಡುಗಗ ಹೊಡೆದರದ ಅಡಿಕಿ ಹರಿದಿತ್ತ ನಿನ್ನ ಪಡಿಕಿ.
ಏಯ್ ಯಾಕ
ಆಯ್ ಇಲ್ಲಿ ಕೇಳಿಲ್ಲ ನೀ ಯಾವಳೆ ಬಂಗಾರ ಬಣ್ಣ ಬಡಾಯಿ. ಯಾಕ ಚಿಗರ್ ಮೀಸಿ ಬಿಟ್ಟು ಈ ಪೊಲೀಸ್ ಬರೋದು ಕಣ್ಣಂಗಿಲ್ಲ ಕಣ್ಣಿಗೆ.
ಏನಂದಿ? ನನಗ ಹಾದ ನನಗ ಬಂದ ನಿನ್ನ ಬಡಿಗೆಯಾಗ ಇಟ್ಟ ಬಡಿಗೆ ಆಡಿಸ್ತೀನಿ ಅಂತೀಯಲ್ಲ, ನಡೆ ನಿಮ್ ಸಬ್ ಇನ್ಸ್ಪೆಕ್ಟರ್ ತಕ ಹೋಗುನು.
ಯಾವ
ಅಲ್ಲೇ ಆಗ್ಲಿ ನನಗ ನಿನಗ ಇಬ್ಬರಿಗೆ ಕುಸ್ತಿ.
ಏ ಕೋಸ್ತಿ ಅಲ್ಲಿ ಮಟ್ಟ ಹೋದ್ರ ದಗ ತಪ್ಪು ಹಂಗೆ ಕಾಣತೈತಿ ಅದು. ಮೊದಲು ನಾವು ಸಾಯಿ ಬೆರ್ಸದ ನಾವ ಅಲ್ಲಿ ಮಟ್ಟ ಹೋದ ಇಲ್ಲೇ ಬಗೆಹರ್ಸ್ಕೊಂಡ್ಬಿಡ್ ನಾವು.
ಅಬ್ಬಾ, ಇಲ್ಲಿ ಆದ್ರ ನಡಿತೈತಿ, ಅಲ್ಲಿ ಹೋದ್ರ ಬಗೆಹರಿಯಂಗಿಲ್ಲೇನ? ಇಲ್ಲೇ ಏನದ? ಅಯ್ಯಯ್ಯೋ, ಮುಂದಿಂದ ಹೇಳು ನನ್ನ ರಾಜ್ಕುಮಾರ.
ಅಯ್ಯಯ್ಯೋ ಅಲ್ಲಿ ಮತ್ತೆ ಅಲ್ಲಿ ಮಟ್ಟ ಹೋದ್ರ ಅವ ಡ್ಯಾಡ್ ಗಜ್ಮಾ ಅಂತ ಹಾಕೊಂಡವ ಎದು ಒಣ ನಿಗರ ಬೇಡ. ಇರ್ಲಿ
ಅಯ್ಯೋ ನನ್ನ ಸರ್ವಧಾನ್ಯ ಕವಿಗಳೇ, ನೀನು ಪೊಲೀಸ್ ಕವಿಯ ಸ್ವಲ್ಪ ಬಿಡಿಸಿ ಹೇಳಬಾರ್ದೇನ ನನ್ನ ರಾಜ?
ಇರ್ಲಿ ಇರ್ಲಿ ಈ ಬಡಿಗೆ ಅವರ ಎಲ್ಲೇ ಇರಲಿ,
ಆ
ಇದ ಬಡಿಗೆ ಅವರ ನಮ್ಮ ಇಬ್ಬರ ಮಧ್ಯೆ ಇರಲಿ. ಅಕಸ್ಮಾತ್ ನಮ್ಮ ಸಾವಿರ ಕಡೆ ಹೋದ್ರೆ ಬೇರೆ ಸುದ್ದಿ ಆಕೈತಿ, ಅದನ್ನ ಬೇರೆ ಮಾಡಕ್ಕೆ ಬರ್ತೈತಿ. ಈಗ ಹಿಂಗೆ ಮಾಡ್ನು.
ಹೆಂಗ್ ಮಾಡೋನು?
ಈಗ ನಿನ್ನ ಹೆಸರು ಏನ?
ಅಲ್ಲಿಗೆ ಹೋದೆ
ಹಾಂ ಮತ್ತೆ ಏನು ಮಾಡ್ಲಿ ನಾ ದಗದ ನಾವು ಒಟ್ಟು ಗಜಮಾಕ್ ಏನು ಅವನು
ದಗದ ಇಲ್ಲ.
ಎಲ್ಲ ಬಿಟ್ಟು ಅದು ಒಂದೈತೆ ನಿನಗ. ನನ್ನ ಹೆಸರು ಕೇಳಿದ್ಯಾ? ಹೇಳ.
ಪ್ರಾಯ.
ಅಂತಕ್ ರಸಿಕತೆನ ಹೋಗೈತಿ, ಪ್ರಾಯ ಎಲ್ಲಿದ್ ಬರ್ಬೇಕು ಪ್ರಿಯೋ?
ಏನೂ ಇಲ್ಲ, ಬಡ್ಡೆನ ಗಂಟೆ ಬಡ್ದ ಕಿಸಿಂದ ಗೋಡ ಮೇಲೆ ಒಟ್ಟು ಉಳ್ಳಾಡಿ ವಾರ ಸಾಕು, ನಮಗೇನಾಗೋದೈತಿ.
ಎದ್ರ ಗಂಟ್ಯೋ? ಓ ದೇವ್ರಿಗೆ ಹೋಗು
ಬಡ್ಡೆನ ಗಂಟೆ ಬಿಡ್ದು ಗೋಡ ಮೇಲೆ ಮೇಲೆ ಉಳ್ಳಾಡಿ ವಾರ ಸಾಕು, ನಮಗೇನು ಬೇಕಾಗೈತಿ.
ಅಂದ್ರ ದೇವ್ರಿಗೆ ಹೋಗೋಣ ಅಂದ್ಯಾ?
ತಾನ ಆಶೀರ್ವಾದ ಆಕೈತಿ ಎಲ್ಲ.
ನಡಿ ಇಬ್ರು ಕೂಡ ದೇವ್ರಿಗೆ ಹೋಗೋಣ.
ಎದಕ್ಕೆ ಈಗ ಬೇಡ, ಬೆಳಗಿನ ಕಟ್ಟಿ ಬಿಡಕ್ಕೆ ಗಂಟಿ ಈಗ ಬೇಡ.
ಗಂಟಿ ಬಿಡಕ ಮತ್ ಒಟ್ ಇಂಥದಂದೆ ಬಣ್ಣದಲ್ಲಿ ಹಾರುವ ಹಕ್ಕಿ, ಆದ್ರೆ ನನಗೆ ನಿನಗೆ ನಿಂಗೆ ಚಿಕ್ಕಿ. ನನ್ನ ಹೆಸರು ಕೇಳ್ತಿಲ್ಲ ನನ್ನ ರಾಜ, ಚಿನ್ನಿ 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 ಅಂತಾರ.
ವಾ ವಾ ವಚನಗಾರ್ತಿ, ಏನೈತಿ ನಿನ್ನ ಹೆಸರಿನಾಗ ಸ್ಫೂರ್ತಿ.
ಆ
ಇದನ್ನೆಲ್ಲ ಕೇಳ್ರ ನನಗೊಂದು ಸ್ವಲ್ಪ ಬ್ಯಾರೆ ಅನ್ಸಾಕತ್ತೈತಿ. ಚಿನ್ನದ ಚಿನ್ನನ ಉರ್ಪ ಬಂಗಾರನ,
ಅಪ್ಪಟ್ಟ ಚಿನ್ನಿ ಅಂತ ಅಂದಂಗ ತಮ್ಮ ಹೆಸರು?
ಶಿರೋಳ ಚಿನ್ನಿ ಎಬಿಶಾಳ
ಏಯ್ ಏನ್ ಎಬ್ಸ್ಯಾಳ
ಹೊರಪ ಹೊರಪ
ನೋಡ ನೀನು
ಹೊರಪ.
ಹೆಸರು ಹೇಳ.
ನನ್ನ ಹೆಸರು ಕೇಳತ್ತಿ?
ಆ
ನನ್ನ ಹೆಸರ ಮುಂಜಾನೆ ಉದಿಯಕ್ಕನ ರವಿಕಾಂತ, ಸಂಜೆ ಆದ ಕೂಡಲೇ ಅಕ್ಕನೋ ಇವು ಶಾಂತ. ಇಬ್ಬರ ಪ್ರೇಮಿಗಳಲ್ಲಿ ನಡಬಾರಕ್ ಏನಿರ್ತೈತಿ ಉದಯಿಸ್ತಾನಲ್ಲ ಅವ ಈ ಶ್ರೀಕಾಂತ ಅಂತ ನನ್ನ ಹೆಸರು.
ಅಪ್ಪಟದಲ್ಲಿ ಅಪ್ಪಟ ನಿನ್ನ ಹೆಸರು. ಏನೋ ಪೊಲೀಸಪ್ಪ ನಿನ್ನ ಮಾತಿನ ಮಾತಾ ಅಂತೀನಿ.
ಇದು ಹೊಡೆತಲ್ಲ, ಇದು ಪ್ರೇಮಿಗಳು ಒಂದಾಗಿ ಆಕಾಶದ ಹಾರಾಡಿ ಪ್ರೀ ಎಲ್ಲಾರು ಕೂಡಿಕೇಶಿಂದ ಇದ ಹಾರ್ಯಾಡು ಹೊಡ್ತ.
ಹಾ ಮತ್ತೆ ತಡ ಮಾಡ್ತಿ? ಹೊಡಿ ಜಡದ.
ತಂಡಿ ದೂಷನ್ಯಾಗ ಗುಡುಗಿನ ಮಳಿ ಆದ್ರೆ ಹೊಡ್ತ ಬಡ್ದಂಗ ಆಕತಿ.
ಹೆಂಗಕತಿ ಹೆಂಗಕತಿ?
ಮಾಸ್ತರ್ ಏನು ಹೇಳ್ದಂಗೆ ಕೇಳಿ, ಹಾ ಶಂಭು ಆತೈತಿ, ಹಾ ಶಂಭು ಆತೈತಿ, ಅದು ಶಂಭು ಆತೈತಿ. ಶಿವ ಪಾರ್ವತಿಯರ ನೃತ್ಯ ಭಂಗಿಯಂತೆ ಹಾಡಿದ ಕುಣಿಸುವ ನನ್ನ ಚಿನ್ನು.
ಅರಬಾವಿಯ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಳ ಕಡಿ ಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಅರಬಾವಿಯ ಬಸ್ಟ್ಯಾಂಡಿನಾಗ ನಿಂತಾಳ ಕಡಿ ಬಿಡುಕಿ, ನಿಂತಾಳ ಕಡಿ ಬಿಡುಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊರದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಕಾಶ್ಮೀರ ಹೆಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊರದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಮುಚ್ಚಿನೊಳಗ ಮೆತ್ತಾಗ ಮಾತಾಡಿ ಕರೆ ಹೇಳ ನೀನ, ಬರ್ತಿಲ್ಲ ನೀನ. ಬಾಗಲಕೋಟೆ ಬಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡುಕಿ, ನಿಂತಳ ಕಡಿ ಬಿಡುಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳೆ ಹುಡುಗಿ, ಕಾಟೆವಾಡಿ ಕುದುರೆ ಹಂಗ ಐತಿ ನಡಿಗೆ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳೆ ಹುಡುಗಿ, ಕಾಟೆವಾಡಿ ಕುದುರೆ ಹಂಗ ಐತಿ ನಡಿಗೆ. ನೈಸಾಗಿ ಮಾತಾಡಿ ಗಾಸಿ ಮಾಡಿದ ನೀ ಹಂಗ ಕೂಗಿ ಕಾಯಂತ ಬಿಟ್ಟು ಹೋಗಿ. ಅರಬಾವಿಯ ಬಸ್ಟ್ಯಾಂಡಿನಾಗ ನಿಂತಳ ಕಡಿ ಬಿಡುಕಿ, ನಿಂತಳ ಕಡಿ ಬಿಡುಕಿ. ಕಾಲೇಜಿ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಆಯ್ತ್ರಿ, ನಮ್ಮ ಅಬ್ಬರ್ ಹೊತ್ತಾಯ್ತು, ನಾನು ಬರ್ಲಾ? ಏಕೆ?
ಟಾಟಾ. ಇನ್ನ ಬೇಡ ಯಾಕ ತಮ್ಮ ಹೇಳ್ತಾನೆ ಇಲ್ಲಿ ಬಗೆಹರದಕ್ಕೆ ತಮ್ಮ
ಯಾಕಪ್ಪ ಕಾಟಾಗದಿ ತಂದೆಯಾ? ಬರ್ಲಾ?
ಮಗಲ ಮನಿ ಮಲ್ಲಿ ಅನಬ್ಯಾಡವಲ್ಲಿ, ಮಗಲ ಮನಿ ಮಲ್ಲಿ ಅನಬ್ಯಾಡವಲ್ಲಿ, ತಂದನ ಕಾಲಿಗೆ ಪಿಲ್ಲಿ ಜಿಗದ ಬಾರನಿ ಹಿತ್ತಲ ಬೇಲಿ, ತಂದನ ಕಾಲಿಗೆ ಪಿಲ್ಲಿ ಜಿಗದ ಬಾರನಿ ಹಿತ್ತಲ ಬೇಲಿ. ಏ ಮಗಲ ಮನಿ ಮಲ್ಲಿ ಅನಬ್ಯಾಡವಲ್ಲಿ, ಏ ಮಗಲ ಮನಿ ಮಲ್ಲಿ ಅನಬ್ಯಾಡವಲ್ಲಿ, ತಂದನ ಕಾಲಿಗೆ ಪಿಲ್ಲಿ ಜಿಗದ ಬಾರನಿ ಹಿತ್ತಲ ಬೇಲಿ, ತಂದನ ಕಾಲಿಗೆ ಪಿಲ್ಲಿ ಜಿಗದ ಬಾರನಿ ಹಿತ್ತಲ ಬೇಲಿ. ನಿಮ್ಮನಿ ಕಿಡಿಕ್ಯಾಗ ಸನ್ನಿ ಮಾಡಿ ನನ್ನ ಕರದಿಯಲ್ಲ, ಹೊಳ್ಳೊಳ್ಳಿ ನನ್ನ ನೋಡಿ ನನ್ನ ತಲಿ ನೀ ಕೆಡಿಸಿದಿಲ್ಲ. ಗುಂಡ ಗುಂಡ ನಿನ್ನಗಲ್ಲ ಮೊತ್ತಲನ ಹುಡುಗ ಬತ್ತಲನ, ಮಗಲ ಮನಿ ಮಲ್ಲಿ ಅನ್ನ ಬ್ಯಾಡವಲ್ಲಿ, ಏ ಮಗಲ ಮನಿ ಮಲ್ಲಿ ಅನ್ನ ಬ್ಯಾಡವಲ್ಲಿ, ತಂದನ ಕಾಲಿಗೆ ಪಿಲ್ಲಿ ಜಿಗದ ಬಾರನಿ ಹಿತ್ತಲ ಬೇಲಿ, ತಂದನ ಕಾಲಿಗೆ ಪಿಲ್ಲಿ ಜಿಗದ ಬಾರನಿ ಹಿತ್ತಲ ಬೇಲಿ.
ಬರ್ಲಾ? Tata.
Bye bye, good bye, tata tata.
ಏ ಕಾಂತ್ಯ, ಏ ಕಾಂತ್ಯ, ಏ ನಾ ಮಾಂತಾನು ನನಗ್ಯಾಕೆ ಸಲ್ಯೂಟ್ ಹೊಡ್ಯಾತೀನಿ?
Yes sir, yes sir. ಏ ನನ್ನ ಸೀನ್ ನನ್ನ ಸೀನಿಯರ ನೀ
ನೀ ನಾನು ಜೂ ನಾನು ನಿನಕಿದ್ದ ಜೂನಿಯರ್ ಜೂನಿಯರು.
ಇಲ್ಯಾಕೆ ಬಂದೆ ಪಾಯಪ್ಪ?
ನಿಮ್ಮ ಏನು ವೈನಿದ ನಿನ್ನ ನೋಡಾಕ ಬಂದನ್ನ. ನಿಮ್ಮಿಬ್ಬರದು ನಂದ ದಿಗದಾಗಿ ಹೋಯ್ತಿಲ್ಲಿ.
ನಮ್ಮದೇ ನೋಡಕ್ಕೆ ಬಂದ್ಲೇಪ್ಪ.
ನಿಮ್ಮದೇನು ನಡ್ಸಾತಿರಲ್ಲ ಇಲ್ಲಿ, ಅದನ್ನ ಬಿಟ್ಟು ಬೆಳ್ತಾ ಬೆಳ್ತನಕ ಇದೆ ಚಾಲು.
ಇರಲಿ, ಆ ಹೋಮ್ ಮಿನಿಸ್ಟರ್ ಹೋದನ
ಹೋಗಿ ಒಂದು ತಾಸಾತ ನೀ ಕತ ಕೈಲಿ ಹೋಗಿದ್ದೆ.
ಏನಿಲ್ವ ಇಲ್ಲಿ ಅದನು.
ಇಲ್ಲ ಇಲ್ಲಿ ಬಡಗಿ ತುದಿಗೆ ಏನೋ ಲಿಪ್ಟಿಕ್ ಹಚ್ಚಿದ್ ಮ್ಯಾಲೆ ಎಬ್ಸದನ
ಏ ಅದನ್ನೆಲ್ಲ ನೀನು ನೋಡಬಾರ್ದು ಅದನ್ನೆಲ್ಲ.
ನೋಡಬಾರ್ದು.
ಹ್ಞೂ
ನಮ್ ನಮಸ್ಕಾರ ರೀ ಪೊಲೀಸ್ರ.
ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ, ಆರಾಮ್ರಿ?
ಆರಾಮ್ ನೀವ?
ನಾವು ಆರಾಮದ್ರಿ.
ನಾವು ಆರಾಮದ.
ಯಾರು ಗೊತ್ತಾಗಲ್ಲ ಸರ್.
ನಾ ಯಾರಂದ್ರ ಯಾವ ಪೊಲೀಸರು ಎಲ್ಲಿ ನಿಂತಾರ, ಯಾವ ಡ್ಯೂಟಿ ಮಾಡತ್ತಾರ, ಏನ್ ಮಾಡತ್ತಾರ ಅಂತ ನೋಡ್ಕೊಂಡು ಪೇಪರ್ನಾಗ ಬರೆಯೋ ಪತ್ರಕರ್ತ ಇದ್ದೀನಿ.
ಇವ್ರು ಬ್ಯಾರೆ ಬೇರೆ ಬರೆಯೋರಪ್ಪ. ನಮ್ಮ ನೀವು ಅಟ್ ಬರೀತ್ ನಮ್ಮ ಸ್ಟೇಷನ್ ಅಟ್ ತಗೊಂಡ್ ನಮ್ಮದು ಒಳಗೆ ಹಾಕಿ ಬರೀತೀರ ಇಬ್ಬರದು.
ಓಹೋ, ಅಷ್ಟು ಚಲೋ ಐತಿ ನಿಮ್ಮ ಪೇಷಂಟ್ ಹೆಸರ?
ಹಾ, ಫುಲ್ ಪವರ್ ರೀ.
ಹ್ಮ್ ಅಂದಂಗ ನಿಮ್ಮ ಹೆಸರೇನ?
ನನ್ನ ಹೆಸರು ರೀ ಮಾಂತೇಶ್ ರೀ, ಇವನ ಹೆಸರು ಕಾಂತೇಶ್ ರೀ.
ಜಟ ಕಳಿಸ್ಬಿಟ್ರಿ ಅವ್ರು.
ಕಾಂತೇಶ.
ಪತ್ರಕರ್ತ ಬಂದು ಹಂಗೆ ಹೇಳಬಾರ್ದು, ವಿಚಾರ ಮಾಡಿ ಹೇಳಬೇಕು.
ಏ ತಪ್ಪಾತ್ ಕಪ್ಪು, ಅವಾಗಿಂದ ನೀ ಎಲ್ಲ ಒಂದಿಟ್ಟು ಬಗೆಹರ್ಸು.
ನಮ್ಮ ಟಾಣ ಹೆಸರು ಗೊತ್ತಿಲ್ಲಗಪ್ಪ ಅವ್ರಿಗೆ.
ಹಾ
ನಾ ಮಾಡ್ಲಗಪ್ಪ.
ಕಾಂತೇಶ, ಮಾಂತೇಶ, ಮಾಂತೇಶ, ಕಾಂತೇಶ, ಎರಡು ತೇಶಗಳು ತೆಗೆದ್ರ ಕಾಮ ಆಯ್ತು. ನಾನಿನ್ನು ಬರ್ತೀನಿ.
ಹೋಗಿ ಬರ್ರಿ ಸರ್.
ಕಾಮ್ ಆಯ್ತು ಸರ್, ಹೋಗಿ ಬಾ ಸರ್.
ಈ ಇದು ಬೆಳತನಕ ಕಾಮಾಣ ಐತಳ್ರಿ, ಇಲ್ಲಿ ಬೇರೆ ಏನೂ ಇಲ್ಲ.
ನೀ ತಲೆ ನೀನಾ ನೀನಾ ತಲೆಗಿಸ್ಕೊಬಿಡವ್ರ.
ಹಾ, ಯಾರವರು?
ಅವ್ರು ಯಾರ್ದಾರ ಗೊತ್ತೇನ? ಪತ್ರಕರ್ತದವ್ರ.
ಓ, ನಾವು ಪೊಲೀಸರದು, ನಮ್ಮ ಬಡಿಗಿದಾವು ಅದಾವು, ನಮ್ಮೂನ್ ಅದಾವು.
ನಾವು ಪೊಲೀಸರದು. ಹಾಂ, ಮತ್ತೆ ಹಾಂ ಅದಾವು ನಮ್ಮ ಅದಾವು.
ಹೊಡಿ ಒಂಬತ್ತು
ಒಂದು ಸ್ವಲ್ಪ ಹಿಂಗೆ ಬೈಡಿಗೆ ಕಾರಿಗೆ ಬೇಜಾಗ್ಯಾವ.
ನೋಡಿಲ್ದ ಮತ್ತ.
ಏ ಅಲ್ಲ, ಗಂಡ ಬರ್ಸ್ ಬೈದಿ ಬಿಡ ಬಡಿಗೆ ಅಂತ ಹುಡುಗ.
ಮತ್ತ ಅವು ಬೆಳತನಕ ಜಗ್ಗಬೇಕಲ್ಲ ಅವ.
ಈಗೆಲ್ಲ ಮುಗ್ದೈತಿ.
ಎಲ್ಲ ಮುಗ್ದೈತಿ
ಇನ್ನು ಹೋಗಿ ಅವ ಎಲ್ಲಾರ ಕಂಪ್ಲೀಟ್ ಕೊಟ್ಟ ಪತ್ರಕರ್ತ ಇಬ್ಬರದು ಸಸ್ಪೆಂಡ್ ಅಣ್ಣ.
ಇಬ್ಬರದು ಸಸ್ಪೆಂಡ್ ಏನ
ಇದು ಈ ಕಾಕಿ ಡ್ರೆಸ್ ಕಳಿದು ಬೇರೆ ಡ್ರೆಸ್ ಹಾಕೊಂಡ್ ಬರ್ದಾಕೈತಿ.
ಹಾಕೊಂಡ್ ಅಷ್ಟ
ನೌಕರಿನ ಹೋಗಿಬಿಡ್ ನೌಕರಿನ ಹೋಗಿಬಿಡ್ತೈತಿ.
ನೌಕರಿ ಹೋಗುದಲ್ಲ, ಇಬ್ಬರು ದೋಸ್ತಿ ಅದು ನಾವ.
ಏನಿರಲಿ ಚಲೋ ಅದನ್ನ ಹೆಂಗಿರ್ಬೇಕು ಗೊತ್ತೇನ?
ಹಾ
ಅಂಬರೀಷಿಂದ ವಿಷ್ಣುವರ್ಧನ್ ಪಿಕ್ಚರ್ ತೆಗೆದ್ರೆ ಗೊತ್ತೇನ?
ನೋಡಿಲ್ಲ ದಿಗ್ಗಜರೊಳಗ.
ಯಾವ್ದು ಗೊತ್ತಿಲ್ಲ? ಹಾ, ಯಾವ್ದದ?
ಹಾ ದಿಗ್ಗಜರೊಳಗ
ಓ ಗೆಳೆಯ
ಜೀವದ್ ಗೆಳೆಯ
ನಂಗು ಪ್ರೀತಿ ಕಣೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಜಾಸ್ತಿ
ಕೋ ಕುಚುಕು ಕುಚುಕು ಏ ಕುಚುಕು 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 ಜಗ್ಗಿ ದೋಸ್ತಿ ಕಣ ಕುಚುಕು
ನಾ ಏ ಜೀವದ್ ಗೆಳೆಯ.
ಓ ಗೆಳೆಯ ದೇವ.